Hi friends, welcome back to my channel. Friends, ನಿಂಬೆಹಣ್ಣಿನಿಂದ ಸಾಕಷ್ಟು ಪ್ರಯೋಜನಗಳಿದೆ ಅಂತ ಎಲ್ರಿಗೂ ಗೊತ್ತು. ಅದನ್ನು ನಾವು ಅಡುಗೆಗೆ ಬಳಸ್ತೀವಿ, ಹಾಗೆ ಜ್ಯೂಸ್ ಕೂಡ ಅದರಿಂದ ಮಾಡ್ತೀವಿ. ನಂತರ ಏನು ಮಾಡ್ತೀವಿ ಅಂದರೆ ಆ ಸಿಪ್ಪೆಯನ್ನು ಡಸ್ಟ್ಬಿನ್ಗೆ ಹಾಕ್ಬಿಡ್ತೀವಿ. ಆದರೆ ಇನ್ನು ಮುಂದೆ ಆ ರೀತಿ ಮಾಡಬೇಡಿ. ಈ ಸಿಪ್ಪೆಯಿಂದ ಸಾಕಷ್ಟು ಪ್ರಯೋಜನಗಳಿದೆ. ಇವತ್ತು ನಾನು ಒಂದು ನಿಂಬೆಹಣ್ಣಿನ ಸಿಪ್ಪೆಯಿಂದ ಒಂದು ಕಿಚನ್ ಟಿಪ್ಸನ್ನು ತೋರಿಸ್ತಾ ಇದ್ದೀನಿ. ಏನಂದರೆ, ನಾವು ಅಡುಗೆಗೆ ಉಪಯೋಗಿಸಿದ ನಂತರ ಆ ಸಿಪ್ಪೆಯನ್ನು ಬಿಸಾಕೋ ಬದಲು ಈ ರೀತಿ ಒಂದು ಡಬ್ಬಿನಲ್ಲಿ ಹಾಕಿ ಮುಚ್ಚಿ ಇಡ್ತಾ ಬರಬೇಕು. ಪ್ರತಿದಿನ ನೀವು ಅಡುಗೆಗೆ ಯೂಸ್ ಮಾಡಿದ ನಂತರ ಆ ಸಿಪ್ಪೆಯನ್ನು ಒಂದು ಬಾಕ್ಸ್ನಲ್ಲಿ ಈ ರೀತಿ ಹಾಕಿಬಿಟ್ಟು ಇಡ್ತಾ ಬರಬೇಕು. ಇದನ್ನು ಫ್ರಿಜ್ನಲ್ಲಾದರೂ ಇಡ್ಬೋದು ಅಥವಾ ಹೊರಗಡೆನಾದರೂ ಇಡ್ಬೋದು. ಅದು ಒಂದು ನಾಲ್ಕೈದು ದಿವಸ ಆದ ನಂತರ ನೋಡಿ ಈ ರೀತಿ ಕಲರ್ ಚೇಂಜ್ ಆಗಿ ಮೆತ್ತ ಮೆತ್ತಗಾಗೋದಕ್ಕೆ ಶುರುವಾಗುತ್ತೆ. ಅದು ಮೆತ್ತ ಮೆತ್ತಗಾಗೋದಕ್ಕೆ ಶುರುವಾದ ನಂತರ ಇದಕ್ಕೆ ನಾವು ಅಡುಗೆಗೆ ಬಳಸುವಂಥ ಪುಡಿ ಉಪ್ಪನ್ನು ಇದರಲ್ಲಿ ಹಾಕಬೇಕು. ಒಂದು ಎರಡು ಸ್ಪೂನಷ್ಟು ಪುಡಿ ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪನ್ನು ಹಾಕಿ ಮತ್ತೆ ಮುಚ್ಚಿಬಿಟ್ಟು ಹಾಗೆ ಇಟ್ಬಿಡಬೇಕು. ಆವಾಗ ಅದು ಇನ್ನೂ ಕೂಡ ಪೂರ್ತಿ ನೀರು ಬಿಟ್ಕೊಂಡು ಪೂರ್ತಿ ಮೆತ್ತ ಮೆತ್ತಗಾಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಮೆತ್ತಗಾಗೋದಕ್ಕೆ ಶುರು ಆದಮೇಲೆ ಅದನ್ನು ಫ್ರಿಜ್ನಲ್ಲಿ ಇಡಬೇಕು. ಹೊರಗಡೆ ಇಟ್ಟರೆ ಕೆಟ್ಟೋಗ್ಬಿಡುತ್ತೆ. ನೋಡಿ, ಈ ಥರ ಮೆತ್ತ ಮೆತ್ತಗಾಗುತ್ತೆ. ಆವಾಗ ಏನು ಮಾಡಬೇಕಂದ್ರೆ ನೋಡಿ, ನಾನೊಂದು ತಾಮ್ರದ ಚೊಂಬನ್ನು ತೊಗೊಂಡಿದ್ದೀನಿ. ಇದು ಒಂದು ಹಳೆಯ ಚೊಂಬು, ಇದನ್ನು ನಾನು ಯೂಸ್ ಮಾಡೋದಿಲ್ಲ, ತೋರಿಸೋದಕ್ಕೋಸ್ಕರ ಇಟ್ಕೊಂಡಿದ್ದೀನಿ. ನೋಡಿ, ಅದು ಪೂರ್ತಿಯಾಗಿ ಕಪ್ಪಗಾಗ್ಬಿಟ್ಟಿದೆ. ಇವಾಗ ನಾವು ಮಾಡಿಕೊಂಡಂಥ ನಿಂಬೆಹಣ್ಣಿನ ಸಿಪ್ಪೆ ಪೇಸ್ಟನ್ನು ನಾನು ಕೈಯಿಂದನೇ ಅದನ್ನು ಜಸ್ಟ್ ನಿಧಾನವಾಗಿ ಸ್ಕ್ರಬ್ ಮಾಡ್ತಾ ಇದ್ದೀನಿ. ನಾನು ಯಾವುದೇ ಸ್ಕ್ರಬ್ಬರ್ ಆಗಲಿ ಅಥವಾ ತೆಂಗಿನಕಾಯಿ ನಾರಾಗಲಿ ಯಾವುದನ್ನು ಕೂಡ ಉಪಯೋಗಿಸಿಲ್ಲ. ಈ ಮಿಶ್ರಣವನ್ನು ಇದರ ಮೇಲೆ ಈ ರೀತಿ ನಿಧಾನವಾಗಿ ತಿಕ್ತಾ ಬರಬೇಕು. ಪಾತ್ರೆ ಒಣಗಿರಬೇಕು, ನೀರನ್ನು ಹಾಕಿರಬಾರ್ದು. ಹಾಗೆ ಡ್ರೈ ಇರುವಾಗಲೇ ಈ ರೀತಿ ನಿಂಬೆಹಣ್ಣಿನ ಸಿಪ್ಪೆ ಪೇಸ್ಟನ್ನು ಅದ್ರ ಮೇಲೆ ಈ ರೀತಿ ಉಜ್ತಾ ಬಂದರೆ ನೋಡಿ, ಸ್ಕ್ರಬ್ ಮಾಡ್ತಿದ್ದಾಗೇ ಅದು ಆ ಜಾಗ ಎಲ್ಲ ನೋಡಿ ಬೆಳ್ಳ ಬೆಳ್ಳಗಾಗೋದಕ್ಕೆ ಶುರುವಾಗಿದೆ. ನೀವೊಂದು ಎರಡು ನಿಮಿಷ ನಿಧಾನಕ್ಕೆ ಈ ರೀತಿ ಸ್ಕ್ರಬ್ ಮಾಡ್ತಾ ಬಂದರೆ ಸಾಕು, ಅದು ಪೂರ್ತಿಯಾಗಿ ಬೆಳ್ಳಗಾಗೋದಕ್ಕೆ ಶುರು ಆಗುತ್ತೆ. ನೀವು ಯಾವುದೇ ಸ್ಕ್ರಬ್ಬರ್ನ ಯೂಸ್ ಮಾಡೋ ಅವಶ್ಯಕತೆ ಕೂಡ ಇಲ್ಲ. ಇದರಲ್ಲಿ ತಾಮ್ರ ಒಂದೇ ಅಲ್ಲ, ಹಿತ್ತಾಳೆ ಅಥವಾ ಬೆಳ್ಳಿ ಪೂಜಾ ಸಾಮಗ್ರಿಗಳನ್ನು ಕೂಡ ಈ ರೀತಿ ತೊಳಿಬೋದು. ನಾವು ಹಿತ್ತಾಳೆ ಸಾಮಾನುಗಳಿಗೆ ಹುಣಸೆ ಹಣ್ಣು, ಉಪ್ಪು ಸೇರಿಸಿ ಕೂಡ ತೊಳಿತೀವಿ, ಅದು ಕೂಡ ಬೆಳ್ಳಗಾಗುತ್ತೆ. ಆದರೆ ಅದನ್ನು ಹಚ್ಚಿಬಿಟ್ಟು ನಾವು ಒಂದು ಐದರಿಂದ ಹತ್ತು ನಿಮಿಷ ಇಡಬೇಕಾಗತ್ತೆ. ಆ ನಂತರನೇ ಅದು ಬೆಳ್ಳಗಾಗೋದಕ್ಕೆ ಶುರುವಾಗುತ್ತೆ. ಆದರೆ ಈ ರೀತಿ ಮಾಡೋದ್ರಿಂದ ನೋಡಿ, ನಾವು ಐದು ನಿಮಿಷ ಹತ್ತು ನಿಮಿಷ ಇಡೋ ಅವಶ್ಯಕತೆ ಕೂಡ ಇಲ್ಲ. ಅದನ್ನು ಅದ್ರ ಮೇಲೆ ಉಜ್ತಾ ಇದ್ದಾಗೇ ನೋಡಿ ನೋಡ್ತಾನೆ ಅದು ಬೆಳ್ಳಗಾಗ್ಬಿಡುತ್ತೆ.
ಕೇವಲ ಒಂದು ನಾಲ್ಕರಿಂದ ಐದು ನಿಮಿಷದಲ್ಲೇ ನೋಡಿ ಚೊಂಬು ಎಷ್ಟು ಬೆಳ್ಳಗಾಗ್ಬಿಟ್ಟಿದೆ ಅಂತ. ಇವಾಗ ಇದನ್ನು ನೀರಿಂದ ತೊಳ್ಕೊಂಡು ಬಿಡೋಣ. ಇದನ್ನು ತೊಳೆದ ನಂತರ ಆ ಪಾತ್ರೆ ಮೇಲೆ ಸ್ವಲ್ಪ ಸ್ವಲ್ಪ ಏನಾದರೂ ಕಪ್ಪು ಕಪ್ಪು ಕಲೆಗಳು, ಸಣ್ಣ ಪುಟ್ಟ ಕಲೆಗಳೇನಾದರೂ ಉಳ್ಕೊಂಡಿದ್ರೆ ನೋಡಿ, ಇವಾಗ ಅದ್ರ ಮೇಲೆ ಸ್ವಲ್ಪ ಸಬೀನಾ ಪೌಡ್ರಿಂದ ಉಜ್ಕೊಳ್ತಾ ಇದ್ದೀನಿ. ನಾನು ಅದನ್ನು ಕೂಡ ಜಾಸ್ತಿ ಕ್ವಾಂಟಿಟಿ ಏನು ಯೂಸ್ ಮಾಡ್ತಾ ಇಲ್ಲ, ಜಸ್ಟ್ ಸ್ವಲ್ಪ ಪುಡಿಯನ್ನು ತಗೊಂಡು ಅದ್ರ ಮೇಲೆ ನಿಧಾನಕ್ಕೆ ಬೆರಳಿಂದನೇ ಸ್ಕ್ರಬ್ ಮಾಡ್ತಾ ಬಂದರೆ ಸಾಕು. ನೀವು ಹಾಗೆ ತೊಳೆದು ಎತ್ತಿಟ್ಬಿಟ್ರೆ ಒಂದು ದಿವಸ ಆದಮೇಲೆ ಮತ್ತೆ ಕಪ್ಪು ಕಪ್ಪು ಕಲೆಗಳಾಗೋದಕ್ಕೆ ಶುರು ಆಗುತ್ತೆ. ಅದಕ್ಕೋಸ್ಕರ ಈ ಸಬೀನಾ ಪುಡಿಯನ್ನು ಯೂಸ್ ಮಾಡ್ತಾ ಇದ್ದೀನಿ. ಸಬೀನಾ ಪೌಡ್ರನ್ನು ಈ ರೀತಿ ಹಾಕಿ ಸ್ಕ್ರಬ್ ಮಾಡಿಬಿಟ್ಟು ತೊಳೆಯೋದ್ರಿಂದ ನೀವು ಒಂದು ವಾರ ಹತ್ತು ದಿವಸ ಇಟ್ಟರೂ ಕೂಡ ಅದು ಮತ್ತೆ ಕಪ್ಪಗಾಗೋದಿಲ್ಲ, ಇದೇ ರೀತಿ ಬೆಳ್ಳಗೆ ಇರುತ್ತೆ. ನೋಡಿ, ಇವಾಗ ಉಳ್ಕೊಂಡಂಥ ಸಣ್ಣ ಪುಟ್ಟ ಕಪ್ಪು ಕಲೆಗಳು ಕೂಡ ಪೂರ್ತಿಯಾಗಿ ಹೋಗಿದೆ. ಇವಾಗ ಅದನ್ನು ನೀರಿಂದ ಚೆನ್ನಾಗಿ ತೊಳ್ಕೊಂಡು ಬಿಡೋಣ. ನೀವು ಹಿತ್ತಾಳೆ ಅಥವಾ ತಾಮ್ರದ ಪಾತ್ರೆಗಳನ್ನು ಅಥವಾ ಬೆಳ್ಳಿ ಸಾಮಗ್ರಿಗಳನ್ನು ತೊಳೆದು ಹಾಗೆ ಇಟ್ಬಿಟ್ರೆ ಅದು ಮತ್ತೆ ಕಪ್ಪು ಕಪ್ಪು ಕಲೆಗಳಾಗೋದಕ್ಕೆ ಶುರುವಾಗುತ್ತೆ. ಆದ್ದರಿಂದ ಒಂದು ಬಿಳಿ ಬಟ್ಟೆಯಿಂದ ಮೃದುವಾಗಿ ಈ ರೀತಿ ಪೂರ್ತಿಯಾಗಿ ಒರೆಸ್ಬೇಕು. ಒಣಗಿರೋ ಬಟ್ಟೆಯಿಂದ ಒರೆಸ್ಬೇಕಾಗತ್ತೆ. ಒರೆಸಿದ ನಂತರ ನೋಡಿ ಎಷ್ಟು ಫಳಫಳ ಅಂತ ಹೊಳಿತಾ ಇದೆ ಅಂತ. ಈ ರೀತಿ ಒರೆಸ್ಬಿಟ್ಟಿಟ್ರೆ ನೀವು ಹದಿನೈದು ದಿವಸ ಆದರೂ ಕೂಡ ಬೆಳ್ಳಗೆ ತುಂಬ ಚೆನ್ನಾಗಿರುತ್ತೆ, ಬೇಗ ಕಪ್ಪಾಗೋದಿಲ್ಲ. ಫ್ರೆಂಡ್ಸ್, ಇವತ್ತಿನ ಈ kitchen tips ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಟಚ್ ಮಾಡಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಭೇಟಿ ಮಾಡೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.